ನಮ್ಮ ಎರಡೇ ಸ್ವಲ್ಪ ರೋದನೆ ಕೊಟ್ವು. ಓವರಾಲ್ ಬೆಟ್ಟಕ್ಕೆ ಬಂದಿದ್ದು ತುಂಬ ಖುಷಿ ಆಯಿತು. 1 2 3 ಗುರು, 3 ಬೆಟ್ಟ ಇದೆ, ಸೂಪರಾಗಿ ಕಾಣಿಸ್ತೈತೆ ಕೂಡ. ನೆಕ್ಸ್ಟ್ ಲೆವೆಲ್ ಬಿಡ್ರಿ ಮಾತ್ರ.
ಬಿಡಬೇಡ, ಬ್ಯಾಕ್ ವೀಲ್ ಈ ಕಡೆ ಬಿಡಿ. ಹಾ, ಹಿಂಗ್ ಮಾಡು.
ಏ ಕಾಲು ಉರಕಾಲ ಅವನಿಗೆ ಗ್ರಿಪ್ ಸಿಗಲ್ಲ.
ನಾನಿದ್ದೀನಲ್ಲ, ನಿಧಾನ ಬಾ, ನಿಧಾನ ನಿಧಾನ ನಿಧಾನ.
ಏನು ದನ ಥರ ಟೈರ್ ಒಳ್ಳೇದು.
ಲೋ ಮಚ್ಚ, ದನ ಥರ ಎಲ್ಲ ಗಾಡಿ ಹೆಂಗೆ ಕಮ್ಮಿ ಐತೆ ಹೇಳು. ಅಪ್ಪ ಫಾಗ್ ನೋಡ್ರಪ್ಪ, ಅಲ್ಲೇ ಫಾಗ್ ಸ್ಟಾರ್ಟ್ ಆಗೋಯ್ತು ಬಿಡು. ಇಲ್ಲಿ ನಾವು ಈಗ ಪೀಕಿಂದ ಓಡ್ತಾ ಇದೀವಿ. ಬರೋದೇ ಹುಷಾರಾಗಿ ಬರೋ.
ಹೋಗ್ಲಿ ಹೋಗ್ಲಿ ಹೋಗ್ಲಿ, ಇನ್ನು ಬಂದ್ರೆ ತಲೆ ಬಿಸಿ, ಹೋಗ್ಲಿ, ಬರ್ಲಿ ಬರ್ಲಿ ಬರ್ಲಿ.
ಬ್ರೇಕ್ ಎಲ್ಲೈತಮ್ಮ? ಹಲೋ ಗಾಯ್ಸ್, ಇನ್ನೊಂದು ವಿಡಿಯೋಕ್ಕೆ ಸ್ವಾಗತ. ಸಕ್ಲೇಶ್ಪುರದಲ್ಲಿ ನಾವು ಇವತ್ತು ತಮ್ಮನೇಲಿ ನೋಡಿರ್ತಿರಲ್ಲ, ಗವಿ ಬೆಟ್ಟಕ್ಕೆ ಹೊರಟಿದ್ದೀವಿ. ಪವನ, ಆ್ಯಕ್ಚುಲಿ ಪವನ ನೋಡಿ, ಹೊಸ ಗಾಡಿ, ಹೊಸ ರೈಡಿಂಗ್ ಜಾಕೆಟ್ ಎಲ್ಲ ಹೊಸ ಹೊಸದು. ಮಾಮೂಲಿ ನಮ್ದು ಆ್ಯಸ್ ಯೂಶುವಲ್ 3 ಗಾಡಿಗಳಿದೆ. ಗಾಯ್ಸ್ ನೋಡ್ಕೊಳ್ಳಿ ಗಾಯ್ಸ್ ಪವನನ್ನ. ಪವನ್ ಪವನ್ ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಹಾಯ್ ಹೇಳಪ್ಪ. ಆಯ್ ಆಯ್, ಬೆಂಕಿ ಬೆಂಕಿ.
ಹೆಲ್ಮೆಟ್ ಕೊಟ್ಟವನ ನನ್ನ ಮಗ.
ಬನ್ನಿ ಗಾಯ್ಸ್ ಹೋಗೋಣ. ಎಲ್ಲ ಗಾಡಿಗಳಿಗೂ ಫುಲ್ ಟ್ಯಾಂಕ್ ಪೆಟ್ರೋಲ್ ಹಾಕ್ಸಿ. ಅವನಿನ್ನೂ ಹಾಕ್ಸಿಲ್ಲ. ಲೋ ಮಚ, ಅಲ್ಲ ಗಾಡಿ ಹೊಸದು, ಸ್ಪೀಡಾಗಿ ಹೋಗುತ್ತೆ ಎಲ್ಲ ಓಕೆ. ನೀನು ಹಿಂಗೆ ಕುದುರೆ ಥರ ಹೋದರೆ ನಮ್ಮ ಗಾಡಿ ಬರೋದು ಗೊತ್ತಲ್ಲ.
ಅದಕ್ಕೆ ಹೇಳ್ತಿರೋದು, ನೀವು ಈ ಗಾಡಿನ ಅವನಿಗೆ ಕೊಟ್ಟು ನೀವು ಈ ಗಾಡಿಗೆ ಬನ್ನಿ.
ಅಲ್ಲ ಹೌದಾ?
ಖುಷಿ ಅವನಿಗೆ, ಇವೆಲ್ಲ ಹಾಕೊಂಡ್ಬಿಟ್ಟಿದ್ದಾನಲ್ಲ ಸೇಫ್ಟಿ. ಅವ್ನು ಅನ್ಕೊಂಡಿದ್ದೆ ನಾನು ಸೇಫ್ಟಿಯಾಗಿ ಹೋಗ್ತೀನಿ ಈಗ ಅಂತ, ಅದಕ್ಕೆ ಆ ಥರ ಕೆಚ್ಕೊಂಡು ಹೋಯ್ತವ.
ತಾನೆ ನೀವಿಬ್ರು ಒಟ್ಟಿಗೆ ಬನ್ನಿ ಬ್ರೋ, ನಾವಿಬ್ರು ಅದ್ರಲ್ಲಿ ಬರ್ತೀವಿ ನಿಧಾನ.
ಮಚ್ಚ ನದಿನ ಏನಿದು
ಚೆನ್ನಾಗಲ್ಲ ಒಂದು ಪ್ಲೇಸು.
ಇದು ಸೇತುವೆ, ಸೇತುವೆ.
ಚೆನ್ನಾಗೈತೆ? ನದಿನ ಕೆರೆನ ಮಚ್ಚ?
ಒಂದು ಅಲ್ಲ, ಇದು ಸೇತುವೆ ನೀರ್ ಫ್ಲೋ ಆಗ್ತೈತಲ್ಲ, ಅದಕ್ಕೆ ಕೇಳಿದ್ವಿ. ಚೆನ್ನಾಗಿದೆ, ಅದಕ್ಕೆ ಒಂದು ಫೋಟೋ ತಕೊಳ್ಳ ನಿನ್ ಕಡೆ.
ಅಲ್ಲ ಬರೇ ತಿಂತಲೇ ಇದೆಯಾ ನೆನ್ನೆ ಟ್ರಿಪ್ಪಿಂದ, ಅದು ಎಷ್ಟು ತಿಂತೀಯವ? ಹಾಂ, ಬಿಸ್ಕೆಟ್ ಬಿಟ್ಟು ಇನ್ನೇನು ತಿಂತ ಇಲ್ಲ. ಕೆಲವೊಮ್ಮೆ ಗಾಯ್ಸ್ ಹೋಗ್ತಿರೋ ಜಾಗಕ್ಕಿಂತ ಹೋಗೋ ದಾರಿನೇ ಇಷ್ಟ ಆಗುತ್ತೆ ಅನ್ನೋ ಥರ ಇದೆ ಗಾಯ್ಸ್ ಈ ರೋಡು. ಸಕಲೇಶ್ಪುರದಲ್ಲಿ ನೋಡೋ ಅಂಥ ಪ್ಲೇಸಸ್ ತುಂಬ ಇದೆ. ಅದೇನು ಗೊತ್ತಾ, ಅವೆಲ್ಲ ಬೇಗ ಸಿಕ್ಬಿಡುತ್ತೆ. ಆ ಥರ ನೋಡ್ದಲೇ ಇರೋ ಪ್ಲೇಸ್ ಇದೆಯಲ್ಲ, ಅವು ಕಡಿಮೆ, ರೇರ್, ಹೋಗೋಕ್ಕಾಗಲ್ಲ. ನಾವೀಗ ಆ ಥರ ಪ್ಲೇಸ್ಗೆ ಹೋಗ್ತಾ ಇದ್ದೀವಿ, ಸರಿನಾ? ಬನ್ನಿ, ನಿಮಗೆ ಮುಜರಾಬಾದ್ ಫೋರ್ಟು, ಬೆಟ್ಟದ ಭೈರವೇಶ್ವರ ಅವೆಲ್ಲ ಜನ ನೋಡ್ತಾರೆ, ಯಾರು ತೋರಿಸಿರ್ತಾರೆ. ಈ ಥರ ಪ್ಲೇಸಸ್ ಯಾರೂ ತೋರಿಸಿರಲ್ಲ. ನಾವು ನಿಮ್ಗೆ ಆ ಥರ ತೋರ್ಸೋಕ್ಕೋಸ್ಕರನೇ ಹೋಯ್ತಾ ಇರೋದು ಇವಾಗ.
ಗವಿ ಬೆಟ್ಟಕ್ಕೆ ದಾರಿ ಗಾಯ್ಸ್. ಇಲ್ಲಿಂದ ಎಲ್ಲರೂ ಹುಷಾರಾಗಿ ಡ್ರೈವ್ ಮಾಡಿ, ಆಫ್ ರೋಡೇ ಇದೆ. Let's go guys, ಹೊರಡೋಣ.
Yeah, let's go.
ಇವತ್ತೊಂದೊಳ್ಳೆ ಫೀಲ್ ಇರುತ್ತೆ ಗಾಯ್ಸ್. ಮಚ್ಚ, ನಾವು ಕಲ್ಲು ಎಲ್ಲಿರುತ್ತೆ ಅಲ್ಲಿ ಹೋಗ್ಬಿಡೋಣ ಅಲ್ವಾ? ಕಲ್ಲಿರುತ್ತೆ, ಗ್ರಿಪ್ ಸಿಗುತ್ತೆ ನಮ್ಮ ಗಾಡಿಗೆ. ಹೋಗ್ರೋ ಹೇಳ್ದ ಅವ್ನು ಹೋಯ್ತಾರೆ ಇಲ್ಲ, ನಮ್ಮದೇ ಹೋಯ್ತಾ ಇಲ್ಲ.
शाबाश बेटा, बहुत बढ़िया।
ಹೋ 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 ಹೋ. ಕಲ್ಲು ಹಾಕ್ತೀನಿ ತಡಿ. ಲೋ, ಎಲ್ಲ ಹೋಗೋದು ಪಾಯಸ ಲೋ. ಆ ದೇವ್ರು, ಇಲ್ಲ ಮಚ್ಚ, ಆಫ್ ರೋಡ್ ಮಾಡಿಲ್ಲ. ಅಯ್ಯಪ್ಪ, ಹಂಗೆ ಹೋಗು, ಹಂಗೆ ಹೋಗು. ಆ ಪಾತಲ್ಲೇ ಹೋಗು, ಕೆಳಗೆ ಬರಬೇಡ, ಆ ಕಡೆ ಈ ಕಡೆ ಬರಬೇಡ, ಪಾತಲ್ಲಿ ಹೋಗು ಮಚ್ಚ. ಇಲ್ಲಿ ಹಿಂಗೆ ಬಾ, ಈಗ ಎಟ್ಲಲ್ಲಿ ಬಾ, ಎಟ್ಲಲ್ಲಿ. ಹಾಂ, ಬೆಂಕಿ ಬೆಂಕಿ. ಯಾಕಪ್ಪ ಇವರೆಲ್ಲ ಹಿಂಗೆ ನಿಲ್ಲಿಸ್ಬಿಟ್ಟವ್ರೆ? ಓ, ಜಾರುತ್ತೆ ಅಂತ ನಿಲ್ಸವ್ರೇನ. ನಮ್ಮ ಗಾಡಿ ಏನಾಗುತ್ತೆ ಗುರು, ಒಳ್ಳೆ ಗ್ರಿಪ್ಪಾಗೈತೆ. ಸರಿ ತಡಿ, ಹೋಯ್ತೀನಿ ಸೈಡಲಾಸಿ. ಓ ಓ ಓ ಓ ಓ ಯಾ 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 ಯಾ. ಅಯ್ಯೋ ಮಚ್ಚ, ಜಾರ್ ದವರಂದ ಹಿಂಗೊಂಡಿಲ್ಲು ಗಾಡಿ ಆಫ್ ಮಾಡಲಿ.
ಜಾರ ಬಂಡಿಯಲ್ಲಿ ಜಾರಿ.
ಇವರೇ ಬಿದ್ದಿರೋರು ಮಹಾನ್ ಭಾವರು.
ನಡ್ಕೊಂಡು ಹೋಗಿಲ್ಲ ಮತ್ತ ನಡ್ಕೊಂಡು ಸ್ಕೇಟಿಂಗ್ ಸ್ಕೇಟಿಂಗ್
ಮಾಡಿ ಸ್ಕೇಟಿಂಗ್ ಮಾಡ್ರಿ.
ಹರ್ದು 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 ಬಂದ್ಕೊಂಡು ಹೋಗೋದು.
ಅವ್ರು ಗಾಡಿ ಬಂದಿರೋದಕ್ಕಿಂತ
ಗಾಯ್ಸ್, ರಿಯಲ್ ಆಫ್ ರೋಡ್ ಯಾವ ಥರ ಐತೆ ಗೊತ್ತಾ? ಗಾಡಿಗಳು ಯಾವುದು ಹೋಗ್ತಾನೆ ಇಲ್ಲ. ಓಯ್ ಇರೋ ಇರೋ, ಉಣ್ಕಂತೈತಿ ಇರ್ಲ ಮಚ್ಚ, ಉಣ್ಕಂತೈತಿ ಇರು
ನಿಧಾನ ನಿಧಾನ ಜಾರುತ್ತೆ. ನೀವು ಪಟ್ಟಂತ ಕಾಲಿಟ್ಬಿಟ್ರೆ ನಮ್ಮಲ್ಲಿ ಬ್ರೋ, ನಿಮ್ಮ ಕಾಲು ಉದ್ದ. ನಿಧಾನ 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 ನಿಧಾನ.
ಮಚ್ಚ. ನಿಧಾನ, ನೀನು ಈ ಕಡೆ ಕಾಲೇ ಊರ್ಬಾರ್ದು,
ನೀವು ಅಲ್ಲೇ ಇಬ್ರು ಕೆಸರಿ ಬನ್ನಿ.
ಇಲ್ಲಿ ಪಕ್ಕ ಜಾರುತ್ತೆ, ಇಲ್ಲಿ ಪಕ್ಕ ಎಡವಟ್ಟಾಗುತ್ತೆ.
ನೀವು ಗುಂಡಿ ಒಳಗೆ ನಿಂತ್ಕೊಬೇಕು ನೀನು.
ಸೊ
ಅವನ ಎದುರು ಬೇಡ ಕಣ, ನಿಧಾನ ಹೋಗು.
ಬಿದ್ರೆ ಎಲ್ಲರೂ ಬೀಳ್ತೀವಿ, ಜಾರ್ತೈತೆ.
ಹೋಗು ಹೋಗು ಹೋಗು,
ನಿಧಾನ ನಿಧಾನ
ನಿಧಾನ.
ಇರು ಇರು.
ಹಾ ನಿಧಾನ, ಯಾಕೆ ಜಾರುತ್ತೆ? ನಿಧಾನ ಹೋಗು, ನಿಧಾನ ಹೋಗು. ಹಾ ವೆರಿ ಗುಡ್. ಒಂದ್ ನಿಮಿಷ, ಒಂದ್ ನಿಮಿಷ ಬ್ರೋ, ಒಂದ್ ನಿಮಿಷ ಬ್ರೋ. ಹಾ ತಡಿ ತಡಿ ಬ್ರೋ ಬ್ರೋ ಏ ಬ್ರೋ. ಹಾ ಒಂದ್ ನಿಮಿಷ.
ಹೊಸ ಗಾಡಿನ ತಂದು ಯಾವ ಪರಿಸ್ಥಿತಿ ತಂದಿದ್ದಾರೆ.
ಹಿಂಗೆ ನಾವು ದೂಕೊಂಡು ಹೋದ್ರೆ ಹೆಂಗಿರುತ್ತೆ ಬ್ರೋ? ಅಲ್ಲಿ ತನಕ ಅದೇ ನಾನು.
ಅಲ್ಲ, ಅವನ್ ವಿಡಿಯೋ ಮಾಡಿ.
ಅಣ್ಣಯ್ಯ
ಇದಕ್ಕೂ ನನಗೂ ಸಂಬಂಧನೇ ಇಲ್ಲ ಅನ್ನೋ ತರ ನಿಂತ.
ಅಣ್ಣಯ್ಯ, ನಿಮ್ ಹಲ್ ಬಿಟ್ಟು ಏನು ಕಾಣ್ತಿಲ್ಲ.
ಅಲ್ಲ ಕಣೆ, ಅಲ್ಲೇ ಹೋಗೋಣ ಬೇಕಾರೆ.
ಹಾಂ,
ನೆಕ್ಸ್ಟ್ ನೆಕ್ಸ್ಟ್ ಬರ್ಲಿ.
ಯಾರ್ಯಾರು ಗಾಡಿ ತರಗ್ರಪ್ಪ?
ನಿಂದು
ನಿಂದಲ್ವಾ
ನಾನು ತತ್ತೀನಿ
ನಿನ್ ತರ ಬೇಕು ಪಾಪ. NS ಅಲ್ಲೇ ಲಾಕ್ ಮಾಡು ಸಾಕು.
ಅಷ್ಟೇನಾ? ಇನ್ನು ಚೆನ್ನಾಯ್ತಾ?
ಚೆನ್ನಾಗಿದೆ.
ಮುಗೀತಿನ್ನ ಇದು ಲಾಸ್ಟ್, ಇದೊಂಥರ ಫೈನಲ್ ಲೆವೆಲ್ ಇದು.
ಹಂಗ ನಾನು ನಾನೇ ಓಡಿಸ್ಕೊಂಬತ್ತೀನಿ ಬಿಡ್ರಿ, ಓಡಿಸ್ಕೊಂಬತ್ತೀನಿ.
ಹಾ, ಎಂತಂದ್ರೆ ಓಡಿಸ್ಕೊಂಡಿ ಇದು ಹುಡುಗ.
ಹಾಂ, ಚಪ್ಪಲಿ ಇಲ್ಲೇ ಬಿಟ್ಟು ಹೋಗೋಣ ಮಚ್ಚ.
ಹಾಂ,
ಏ ಜಾರತ್ ಕಣ ಮಣ್ಣಲ್ಲೇ ಚಪ್ಪಲಿ ಇದ್ರೇನು ಚಪ್ಪಲಿ ಇಲ್ಲ ಅಂದ್ರೇನು?
ಶಿವೆ ಹೋಯ್ತು ಜಾಗ ಅನ್ಕೊಂಡು ನಾನು ಸಾಯ್ತೀವಿ.
ಏನಾಯ್ತು?
ಶಿವು
ನೀನ್ ಹಾಕ್ಬೇಕು ಅಂದ್ರೆ ಮಾಡು. ಹಾ, ಈಗ
ಈಸಿಯಾಗಿ ಹೋಗ್ತಿದೆ. ಯಾಕೆ ಅಷ್ಟು ಸುತ್ತ ಅವ್ರೇನು ಪ್ರಯತ್ನನೇ ಪಡ್ತಾ ಇಲ್ಲ.
ನುಗ್ಲಿ ನುಗ್ಲಿ ಬನಾನ.
ಎಲ್ಲಿ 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 ಕಾಡಿಗೆ ಹೋಗ್ತಿದೆ ಗಾಡಿ?
ಇದೊಂದ್ಸತಿ ಮಾಡಿ ಕೆಳಗಡೆ ರೋಡ್ನ.
ಇಲ್ಲಿ ನೋಡಿ ರೋಡ್ ಹೇಗಿದೆ.
ಹೋಗಲ್ಲ ಹೋಗ್ಬೇಕು.
ಒಬ್ನೇವ್ರು ಅಲ್ಲಿಗೆ ಹೋಗ್ತಾರೆ.
ಅಲ್ಲ ಬೈಕ್ ಮಾತ್ರ ಕಾಣ್ತಾ ನೀನ್ ನಡೀತೀಯ ಅಲ್ಲ.
ನೋಡೋಣ 360 ಹೇಗೆ ಹೋಗ್ತಿದೆ.
ಕೊಡು ಕೊಡು.
Guys, ಚಿಕ್ಕದಾಗ ಒಂದು ಬ್ರೇಕ್ ಮುಗಿಸ್ಕೊಂಡು ನಾವು ತುದಿ ನೋಡೋಕೆ ಹೋಯ್ತಾ ಇದ್ದೀವಿ. ವಾವ್ ಮಚ ಹೆಂಗೈತೆ ನೋಡಿಲ್ಲಿ,
ಇದು ಮಜಾ
ಅಸಲಿ ಮಜಾ ಗುರು ಇವು. ಮಿಸ್ ಮಾಡದೆ ಲೈಫಲ್ಲಿ ಒಂದ್ಸತಿನಾದ್ರು ಗವಿ ಬೆಟ್ಟಕ್ಕೆ ನೀವು ಬರಲೇಬೇಕು ಆಫ್ ರೋಡ್ ಮಾಡೋಕ್ಕೆ.
ಲೈಫಲ್ಲಿ ಒಂದ್ಸರಿ
ಕ್ಲಿಯರ್ ಆಯಿತು ಮಚ, ಒಳ್ಳೆ ಟೈಮಿಂಗ್ ಅಂದರೆ ಟೈಮಿಂಗ್ ಮಾತ್ರ. ಓ ಸ್ವರ್ಗ ಸ್ವರ್ಗ ಸ್ವರ್ಗ.
ಮರೆತು ಬಿಡುವೆನು ಜಗವ ನಡು ನಡುವೆ, ಎಲ್ಲೋ ಹೊರಟರೆ ಎಲ್ಲೋ ತಲುಪಿರುವೆ.
ಅವನು ಇಳ್ದ ಇಳ್ದ ಮಚ್ಚ, ಅವನು ನೋಡಿದೆ. ಸೈಕ್ ಸೈಕ್ ಮಚ್ಚ, ಒಳ್ಳೆ ಜಾಗ ಕರ್ಕೊಂಬಂದ್ರಿ
ಎಂತ ಚಂದ ದೂರದಿಂದ ನೀನು ನೀಡೋ ಹಿಂಸೆ,
ಸೀರಿಯಸ್ಲಿ ಗುರು. ಮಚ್ಚ ನಾವು ಆ್ಯಕ್ಚುಲಿ ಚಿಕ್ಕಮಂಗ್ಳೂರು ಹಿಂಗೆ ನೋಡೋಕೆ ಹೋಗಿದ್ದು, ಬಟ್ ಅದು ಹಿಂಗೆ ಕಾಣಲಿಲ್ಲ ಅಷ್ಟೇ. ಅಲ್ಲಿ ನೋಡ ಬೇರೆ ರೂಟಾಗಿ ಬರ್ತಾವ್ರೆ.
ನೀನೆ ನನ್ನ ಸ್ವಂತ ಅಂತ ಲೋಕಕ್ಕೆಲ್ಲ
ಸೇಮ್ ಫಸ್ಟ್ ಅಲ್ಲೋದ್ರು ನೀವು ಅಲ್ಲಿಂದ ಹೋಗ್ತಾರೆ ಡೈರೆಕ್ಟ್.
ಅಲ್ಲ ಅವ್ರು ಹೆಂಗೆ ಬಂದರು, ಯಾವ ರೂಟಲ್ಲಿ ಬಂದರು?
ಕೂಗಿ ಹೇಳೋ ಆಸೆ.
ನಾವು ಬಂದ ರೂಟಲ್ಲೇ ಬಂದಾರಾ?
ಅಲ್ಲ, ಕೆಳಗೆ ನಾವು ರೈಟ್ ತಗೊಂಡ್ವಿ, ಅವ್ರು ಸ್ಟ್ರೈಟ್.
ಇಲ್ಲಿ ಕೆಳಗಡೆ ಇಲ್ಲಿ ಡೌನ್ ಹಿಂಗೆ ಇಳಿದ್ರಲ್ಲ ಇಲ್ಲಿ.
ಇಲ್ಲಿ ಒಪ್ಪತ್ತೀವಾ, ಅವ್ರು ಲೆಫ್ಟ್.
ಹಾಂ ಹಾಂ ಹಾಂ. ವಾವ್ ಗುರು, ನೋಡ್ಕೊಬಿಡ್ರಿ ಗುರು ಒಂದ್ಸತಿ. ಇಲ್ಲಿ ಬಂದರೆ ಎಲ್ಲ ಮರ್ತೋಗ್ಬಿಡ್ತೀರಾ. ಸೂಪರಾಗೈತೆ ನೋಡಿ ನಮ್ಮ ಗಾಡಿಗಳು ಆಫ್ ರೋಡ್ ಮಾಡ್ಕೊಂಡು ಹೆಂಗೆ ಬಂದು ನಿಂತಾವ ಇಲ್ಲಿ. ಏ ನೋಡಿ ಈಗ ತಾನೇ ಕಾಣಿಸ್ತೈತಲ್ಲ, ಎಲ್ಲ ಫಾಗಿ ಕವರ್ ಆಗ್ಬಿಟ್ಟೈತೆ. ಮಿಸ್ ಮಾಡಿದೆ ಗುರು, ನೀವು ಎಲ್ಲೆಲ್ಲ ಆಫ್ ರೋಡ್ ಮಾಡ್ತೀರಾ. ಗವಿ ಬೆಟ್ಟಕ್ಕೆ ಬರ್ರಿ. ಸಕ್ಲೇಶ್ಪುರನ ಜಸ್ಟ್ 35 to 40 kilometres ಆಗುತ್ತೆ. ನೆಕ್ಸ್ಟ್ ಲೆವೆಲ್ ಎಕ್ಸ್ಪೀರಿಯನ್ಸ್ ನಿಮಗೆ. ಎಷ್ಟು ಸೂಪರಾಗಿದೆ ಅಂದರೆ ಸೈಕ್ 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 ಆಗಿದೆ ಗುರು ಮಾತ್ರ. Fog fog, super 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 super. Guys, ಈ ವೆದರ್ಗೆ ಗವಿ ಬೆಟ್ಟಕ್ಕೆ ಬಂದರೆ ಇನ್ನೇನು ಬೇಡ ಗಾಯ್ಸ್, ಅಷ್ಟೇ ಸಾಕು. ಹಾಂ ನೋಡ್ಕೊಳ್ಳಿ, ನಮ್ಮ ಹುಡುಗರೆಲ್ಲ ಫೋಟೋ ಶೂಟು ಎಲ್ಲ ಮಾಡಿಸ್ಕೊತವ್ರೆ. ನಮ್ಮ ಚಿನ್ನಿ ಎಲ್ಲಿದ್ದಾಳೆ ನೋಡಿ, ನಮ್ಮ ಚಿನ್ನಿ ನೋಡ್ಕೊಳ್ಳಿ ಗಾಯ್ಸ್. ಅಟ್ಲು ಗದ್ದಲ್ರಿ ನೆನ್ಕೊಂಡು ಬಂದ್ಬಿಟ್ಟಿದ್ದಾಳೆ ಪೂರ್ತಿ. ಆ್ಯಕ್ಚುಲಿ ಇವೆರಡು ಸೂಪರಾಗಿ ಹತ್ತಿದ್ವು, ನಮ್ಮವೆರಡೇ ಸ್ವಲ್ಪ ರೋದನೆ ಕೊಟ್ವು. ಓವರಾಲ್ ಬೆಟ್ಟಕ್ಕೆ ಬಂದಿದ್ದು ತುಂಬ ಖುಷಿ ಆಯಿತು. 1 2 3 ಗುರು, 3 ಬೆಟ್ಟ ಇದೆ, ಸೂಪರಾಗಿ ಕಾಣಿಸ್ತೈತೆ ಕೂಡ. ನೆಕ್ಸ್ಟ್ ಲೆವೆಲ್ ಬಿಡ್ರಿ ಮಾತ್ರ. Super super super. Miss ಮಾಡಿದೆ ಬನ್ನಿ ಗಾಯ್ಸ್ ಗವಿ ಬೆಟ್ಟಕ್ಕೆ. ನೀವು ಬರೋದು ಹೆಚ್ಚ, ಇಲ್ಲಿ ಬಂದು ನೋಡೋದು ಹೆಚ್ಚ ಅನ್ನಂಗಿದೆ. ಬರೋ ದಾರಿ ಒಳ್ಳೆ ಎಕ್ಸ್ಪೀರಿಯನ್ಸ್ ಇದೆ. ಮೇಲೆ ಬಂದ್ಬಿಟ್ರೆ ಮಾತ್ರ ಸ್ವರ್ಗಕ್ಕೆ ಎರಡೇ ಗೇಣು.
ಓನ್ಲಿ ಫಸ್ಟ್ ಇಯರ್ ಮ್ಯಾನ್
<laughs> ಅಯ್ಯ ಹತ್ತುತ್ತೆ ಹತ್ತುತ್ತೆ
ನಾನೇ ಹತ್ತ ಹಿಂದೆ ಯಾವ್ದಲ್ಲ ಹತ್ಲ
ಹತ್ತುತ್ತೆ. ಮತ್ತೆ ಇವ್ರಿಗೆ ಹೋಗಕ್ಕೆ ಹೇಳ
ಅವ್ರು ಇಳಿದ್ರು
ಬಂದ್ರಕೋಣ, ನಾವು ಅಲ್ಲಿ ಮ್ಯಾಕ್ ಹೋದ್ವು ಅಷ್ಟೇ. ಏ ಬಿದ್ರು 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 ಬಿದ್ರು. ಲೇ ನೀವು ಯಾರಲ್ಲ, ನಿಮ್ಮ ನೆಚ್ಕೊಂಡು ನಾವು ವೀಡಿಯೋ ಶೂಟ್ ಮಾಡೋಕೆ ಬಂದ್ರೆ ಅಷ್ಟೇ ಕಳ್ಳ.
ನಡ್ಲ ನಿಮ್ಮ ಪಕ್ಕದಾಗ
ಕಾಲು ನಿಲ್ಕಲ್ಲ ಮತ್ತು ಏ ಬಿದ್ದು.
ಇರೋ ಮಚ್ಚ, ಅದೆಲ್ಲಾರ ಹೋಗ್ಲಿ.
ಈಗ ಹೋಗಲ್ಲ, ಲೆಫ್ಟಿಗೆ ನೋಡ್ಕೊಂಡು ಹೋಗಿ, ಇಲ್ಲಿ ನೋಡ್ಕೊಂಡು.
ಬಂದೆ ಬಂದೆ ಬಂದೆ, ನಿಮಗೋಸ್ಕರನೇ ಬರ್ತಾಯಿದ್ದೀನಿ ಇರೋ. ಗಾಯ್ಸ್ ಇಲ್ಲಿ ಬಂದು ನೋಡಿ ಗಾಯ್ಸ್, ಒಂದು ಕ್ಷಣ ಎಲ್ಲ ಮುಗ್ದೋಗುತ್ತೆ. ಓಹೋ ಮಚ್ಚ, ಏನೋ ಹಿಂಗಿದೆ, ಸೂಪರಾಗೈತೆ ಮಚ್ಚ ಅಲ್ವಾ? ಸಖತ್ತಾಯ್ತಲ್ವ ಮಚ್ಚ? ತುದಿಗೆ ಬಂದರೆ ಏನು ನೋಡೋಕ್ಕೆ ಆಗುತ್ತೆ? ಏನು ಮಾಡೋಕ್ಕಾಗಲ್ಲ. ಚೆನ್ನಾಗಿರುತ್ತೆ, ಅದೊಂದು ಒಳ್ಳೆ ಎಕ್ಸ್ಪೀರಿಯನ್ಸ್. ಏನು ಮಾಡೋಕ್ಕಾಗಲ್ಲ ಕಣ್ಲ. ಅಪ್ಪ ಫಾಗ್ ನೋಡ್ರಪ್ಪ, ಅಲ್ಲೇ ಫಾಗ್ ಸ್ಟಾರ್ಟ್ ಆಗೋಯ್ತು ಬಿಡು. ಇಲ್ಲಿ ನಾವು ಈಗ ಪೀಕಿಂದ ಓಡ್ತಾ ಇದೀವಿ. ಬರೋಲೇ ಹುಷಾರಾಗಿ ಬರೋ. ಈಗೆಲ್ಲ ಖಾಲಿ ಆಯ್ತಾರೆ ಮಚ್ಚ, ಇನ್ಯಾರು ಇಲ್ಲಿ ಬರಲ್ಲ ಇಷ್ಟೊತ್ತಲ್ಲಿ. ಈಗಪ್ಪ ಮಿಸ್ಸಾಗಿ ಕ್ಲಚ್ ಹಿಡಿದ್ರು ಕಷ್ಟನೇ, ಬ್ರೇಕ್ ಹಿಡಿದ್ರು ಕಷ್ಟನೇ. ಸ್ಲೋಗಿ ಹೋದರೆ ಒಂದು ಸ್ವಲ್ಪ ಓಕೆ ಇಲ್ಲಿ. ಏನು ಬ್ರೋ ಹೇಳಿ ಬ್ರೋ?
ಹೆಂಗಿತ್ತು ಜರ್ನಿ ನಿಂಗೆ?
ನಮಗೆ ಮಾತ್ರ Sakleshpur ಬಂದು ನೋಡಿರೋ ಪ್ಲೇಸ್ನೇ ತೋರಿಸಿದ್ರೆ ಏನು ಮಜಾ ಇರುತ್ತೆ ಹೇಳು.
ಹೌದಾ?
ಒಂದು ಒಳ್ಳೆ ಪ್ಲೇಸಿಗೆ ಕರ್ಕೊಂಬಂದಿದ್ದೀರ ಗುರು.
ಇದು ಎಕ್ಸ್ಪೆಕ್ಟೇಷನ್ ಇತ್ತ ನಿನ್ನ ಹತ್ರ ನಿನ್ನೆ?
ಆಫ್ ರೋಡ್ ಅಂದರೆ ನಾರ್ಮಲಾಗಿ ಇರುತ್ತೆ ಅಂದ್ಕೊಂಡಿದ್ದೆ.
ಈ ರೇಂಜ್ ಲೆವೆಲ್ ಅಲಾಗ
ಈ ಥರ ನಾವು ನಮ್ಮ ಗಾಡಿನ 4 ಜನ ಹಿಡ್ಕೊಂಡು ಕಾರ್ ತಳ್ಕೊಂಡು ಹೋದಂಗೆ ಹೋಗ್ತಾರೆ ಅಂತ ಎಕ್ಸ್ಪೆಕ್ಟೇಷನ್ ಇರಲಿಲ್ಲ ತಾನೇ. ಚೆನ್ನಾಗಿತ್ತು ತಾನೇ
ಅವತ್ತು ಜೋಶ್.
ಇದ್ಯಾವ ಗೋರಿಲ್ಲ ಮೂವಿ ನೋಡ್ದಂಗಿದೆ.
ಭವನ ಹೊಡ್ದು, ಭವನ ಆರಾಮಾಗ.
ಮಚ್ಚ? ಇಲ್ಲಿ ನೋಡಿ ಇಲ್ಲಿ.
ಅಣ್ಣ ಬಾರಣ ಶಿವಣ್ಣ ಮತ್ತೆ ಬರುತ್ತದು.
ಓಡುವಾ
ಅವ್ರು ತಾನೇ ಸಿಗರೇಟ್ ಹೊಡಿತಿರೋದು, ನೀವು ಓಡಿಸಿದ್ದು.
ತಡಿಯ, ಸಿಗರೇಟ್ ಖಾಲಿ ಆಗ ಎಂತ ಮಾರ, ಎಂತ ಭವನ
ನೋಡುವ ಅಂತ.
ಫೋನೇ ಬರ್ತಿದೆ ಬರ್ರ.
ಭವನನಾ?
ಅವ್ರಿಗೆ ಫಸ್ಟ್ ಹೊಟ್ಟೆ ಹಸಿತು ಬರ್ರ.
ನಾವು ಅಷ್ಟೇ ತಿಂದಿರೋದು.